ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಲ್ಲೇನಿದೆ ಅಂದರೆ ಮಾನವಲ್ಲಿ ನಟರಾಜ್ ಅವರು ಒಂದು ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ, ಸರ್ಕಾರದ ನಿಯಮವನ್ನು ಗಾಳಿ ತೂರಿ ಕೇಸಿ ಟೆಂಡರ್ ಕರೀಲಾರ್ದೆ ಕಾರನ್ನು ತನ್ನೇ ಸಂಬಂಧಿಕರು ತಗೊಂಡು ಕೇಸಿ ಅದನ್ನು ಕಾರನ್ನ ಇಲ್ಲಿಂದ ಮಸ್ಕಿಗೆ, ಮಸ್ಕಿಯಿಂದ ಮಾನ್ವಿಗೆ, ಮಸ್ಕಿಗೆ ಹೋದಂದ್ರೆ ಒಳ್ಳೆ ಬರ್ತಾನೆ. ತನ್ನ ಕೇಂದ್ರ ಸ್ಥಾನದಲ್ಲಿ ಮಧ್ಯಾಹ್ನ 1 ಗಂಟೆ ಇರ್ತಾರೆ ಅವರು. ನಾವೇನು ಕೇಳ್ಕೊಂತ ಇಲ್ಲ, ನಮ್ಮ 3 ತಾಲೂಕು ಬರ್ತವೆ, ನಾವು ಆ ಶಾಸಕಂತೀರ ಈ ಶಾಸಕ ಅಂತ ಬರೀ ಉಡಾಫೆ ಉತ್ತರವನ್ನು ನೀಡಿ ಕೇಸಿ ತಾವು ಪಾರಾಗುವಂಥ ಕೆಲಸ ಮಾಡ್ತಿದ್ದಾರೆ. ನೋಡ್ರಿ, ವಿಧಾನಸೌಧದಲ್ಲಿ ಇರುವಂಥ ಆಯುಕ್ತರು, ಜಂಟಿ ಕಾರ್ಯದರ್ಶಿಗಳು ತಮ್ಮ ಡ್ಯೂಟಿ ಮುಗಿದ ಮೇಲೆ ತಮ್ಮ ಕಾರನ್ನು ಬದಿಗೆ ಒತ್ತಿ ಕೇಸಿ ತಮ್ಮ ಸ್ವಂತ ಕಾರಲ್ಲಿ ಹೋಗ್ತಾರೆ. ಆದರೆ ಮಾನ್ವಿಯಲ್ಲಿ ಈಗಲ್ಲ, ಅಲ್ಲಿಂದ ಮಸ್ಕಿಯಿಂದ ತನ್ನ ಸ್ವಗ್ರಾಮದಿಂದ ಬಂದು ಕೇಸಿ ಇಲ್ಲಿಂದ ಕೆಲಸ ಮುಗಿಸ್ಕೊಂಡು ಮತ್ತೆ ಒಳ್ಳೆ ಹೋಗ್ತಾರೆ. ಎಲ್ಲಿಗೆ? ಮಸ್ಕಿಗೆ. ಮಸ್ಕಿಯಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅಂದ್ರೆ ಅದು ಕಾನೂನು ನಿಯಮವನ್ನು ಗಾಳಿ ತೋರಿದೆ ನೆನಪದು. ಸಂಪೂರ್ಣವಾಗಿ ನಟರಾಜ್ ಅವರು ಇದರಲ್ಲಿ ವಿಫಲವಾಗಿದ್ದಾರೆ ನೆನಪದು. ಟೆಂಡರ್ ಕರೀಲಾರ್ದೆ ವರ್ಷ ವರ್ಷ ನೋಡ್ರಿ ಕಾರನ್ನು ಚೇಂಜ್ ಮಾಡೋದು, ಅದು ಸುಮಾರು ವರ್ಷದಿಂದ ಹಳೆ ಗಾಡಿ ಅದು ತಗೊಂಡು ಕೇಸಿ ಅದನ್ನ ನಿಯಮವನ್ನು ಗಾಳಿಗೆ ತೋರಿ ನಟರಾಜ್ ಅವರು ಸಂಪೂರ್ಣವಾಗಿ ಇದರಲ್ಲಿ ವಿಫಲರಾಗಿದ್ದಾರೆ. ಇದನ್ನು ನಾವು ಕೇಳೋಕ್ಕೆ ಪ್ರಶ್ನೆ ಮಾಡಿದರೆ ಸಿಂಧು ಮೇಡಮ್ ಅವರು, DSW ರಾಯಚೂರವರು, ಇವರಿಗೆ ಇದರಲ್ಲಿ ಏನಾದರೂ ಪಾಲು ಹೋಗ್ತಿದೆ ನಮ್ಮ ವಾದ ಸರ್. ಯಾಕಂತ ಕೇಳಿ, ಇವರು ಇಷ್ಟು ಕೊಡೆ ಅಂತ ಕೇಸಿ ನಾವೆಲ್ಲ ಲೆಟ್ರ್ ಕೊಟ್ಟರೆ ಎಲ್ಲ ಕೊಟ್ರನ ಅವ್ರಿಗೆ ಕುಮ್ಮಕ್ಕು ಇಡ್ತಾರೆ ಅಂದ್ರೆ ನೋಡ್ರಿ, ಅವರು ನಟರಾಜ್ ಅವರು ಪ್ರಭಾರಿ ಅಧಿಕಾರಿ. ಆ 3 ತಿಂಗಳು ಅಥವಾ 6 ತಿಂಗಳ ಮ್ಯಾಗ ಒಬ್ಬರು ಇರಬಾರ್ದು ಅವರು. ಹಂಗೆ ಕಂಟಿನ್ಯೂ 3ರಿಂದ 4 ವರ್ಷ ಐತ್ರಿ ಅವ್ರು ಇರಕ್ಕೆ. ನಟರಾಜ್ ಅವರು ಮಾನವನ್ನು ಕೊಳ್ಳೆ ಹೊಡೆಯೋದಕ್ಕೆ ಇಲ್ಲಿ ಬಂದಿದ್ದಾರೆ. ಸಂಪೂರ್ಣವಾಗಿ ಅವರು ವಿಫಲವಾಗಿದ್ದಾರೆ ಅನ್ನಬೇಕು. ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ವಜಾಗೊಳಿಸಿದ ಓದುವ ಸಂದರ್ಭದಲ್ಲಿ ಮಾನವಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಾವು ಪಾದಯಾತ್ರೆ ಮಾಡ್ತೇವೆ ಅಂದು ನಾವು ಪತ್ರಿಕೆ ಮುಖಾಂತರ ನಾವು ಹೇಳಿಕೆ ನೀಡ್ತೇವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.